ಎಸ್ ವೀಕ್ಷಕರೇ, ನನ್ನ ಜೊತೆ ಇದೀಗ ಧೀರ ಭಗತ್ ರಾಯ್ ಸಿನಿಮಾದ ಹೀರೋ ಇದ್ದಾರೆ ರಾಕೇಶ್ ದಳವಾಯಿ. ಈಗಾಗಲೇ ಇವರ ನಟನೆಯ ಬಗ್ಗೆ ಏನ ಗ್ಲಿಮ್ಸ್ ನೋಡಿದೀವಿ ನಾವು, ಅದನ್ನ ನೋಡಿ ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ರಂಗಭೂಮಿಯ ಕಲಾವಿದ, ರಂಗಭೂಮಿ ಅಂತ ಬಂದಾಗ ಅಲ್ಲೆಲ್ಲವೂ ಕೂಡ ಕಲಿತು ಬಂದಿರ್ತಾರೆ. ಶಿಸ್ತಾಗಿರ್ಬೋದು, ನಟನೆ ಆಗಿರ್ಬೋದು, ನಟನಾ ಕ್ಷೇತ್ರದಲ್ಲಿ ಹೇಗಿರಬೇಕು ಎಲ್ಲವೂ ಕೂಡ ಗೊತ್ತಿರುತ್ತೆ. ಸೊ ಇದೀಗ ಹೊಸ ಪ್ರಯತ್ನ, ಹೊಸ ಹೆಜ್ಜೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಎಲ್ಲರ ಪ್ರೀತಿಯನ್ನ ಗಳಿಸಿದ್ದಾರೆ. ಬಿಗ್ ಸ್ಕ್ರೀನ್ ಮೇಲೆ ನಾವು ಅವರನ್ನ ನೋಡೋದಷ್ಟೇ ಬಾಕಿ ಇದೆ. ರಾಕೇಶ್ ದಳವಾಯಿ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ ರಾಕೇಶ್ ಅವರೇ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ನಾನು ಸೂಪರ್, ತುಂಬ ಎಕ್ಸೈಟೆಡ್ ಆಗಿದ್ದೀನಿ, ಚೆನ್ನಾಗಿದ್ದೀನಿ.
ಕೆಲವೇ ಗಂಟೆಗಳಿದೆ, ಗಂಟೆಗಳನ್ನ ಲೆಕ್ಕ ಹಾಕ್ಬೋದು ನಾವು, ಎಷ್ಟಿದೆ ಗಂಟೆಗಳು ಅಂತ ಹೇಳಿ.
ಹೌದೌದು, ಖಂಡಿತ ಖಂಡಿತ.
ಒಂಥರ ನಿಮಗೆ ಡಿಸೆಂಬರ್ 6 ಪರೀಕ್ಷೆ ದಿನ ಅಂತಾನೆ ಹೇಳಬಹುದು. ಯಾವ ಥರ ಇದೆ ಮನೆ ಒಳಗೆ ಚಿಟ್ಟೆ ಬಿಟ್ಟಂತ ಅನುಭವ?
ಚಿಟ್ಟೆಗಿಂತ ಏನೋ ನಮ್ಮ ಕಡೆ ಒಂದು ಅಲರ್ಜಿಗೆ ಬರೋ ಒಂದು ಹುಳ ಬಿಡುತ್ತೆ, ಅಂದರೆ ಲೈಕ್ ಕೋರಿ ಹುಳ ಅಂತ ಕರಿತೀವಿ. ಅದು ಸುಮ್ಮನೆ ನಡ್ಕೊಂಡು ಹೋದ್ರೂ ಸಾಕು, ಅದು ಏನೋ ಕಡ್ತ ಶುರುವಾಗುತ್ತೆ. ಒಳಗಡೆ ಬೇಜಾನ್ ಕಡಿತಾ ಇದೆ, <laughs> ಅಂದರೆ ಹೊರಗೆ ಹಿಂಗೆ ನಗ್ನಗ್ತಾ ಇದ್ದೀವಿ. ಅಂದರೆ ಆ ಭಯ ಇದೆ ಸಿಕ್ಕಾಬಟ್ಟೆ. ಏನೋ ಮೊದಲನೇ ಸಿನಿಮಾ ಅನ್ನೋದ್ರಿಂದ ಈಗಾಗಲೇ ಒಂದು 2-3 ಸಿನಿಮಾ ಮಾಡಿದ್ರೆ ನಾನು ಒಂದಷ್ಟು ಜನಕ್ಕೆ ಪರಿಚಯ ಇದ್ದೀನಿ, ಹೆಂಗೋ ಹೆಂಗೋ ಆಗುತ್ತೆ ಅಂತ. ಬಟ್ ಮೊದಲನೇ ಸಿನಿಮಾ ಜನ ಫಸ್ಟ್ ನನ್ನ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದು ಭಯ. ಸಿನಿಮಾ ಸೆಕೆಂಡ್ರಿ, ನನ್ನನ್ನು ಹೀರೋ ಆಗಿ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ಚಾಲೆಂಜ್ ನನಗೆ. ಸ್ಟಿಲ್ ಹೊಸಬ್ರನ್ನ ಕನ್ನಡಿಗರ ಕೈ ಹಿಡಿತಾರೆ ಅನ್ನೋದೊಂದು ದೊಡ್ಡ ಭರವಸೆ. ಆಮೇಲೆ ನೀವು ಹೇಳಿದಿರಿ ರಂಗಭೂಮಿಯಿಂದ ಬಂದಿರತಕ್ಕಂಥ, ಖಂಡಿತ ಅದೊಂದು ಈಗ ಸುದೀರ್ಘ ಒಂದು 10 ವರ್ಷದಲ್ಲಿ ಸಾಕಷ್ಟು ನಾಟಕಗಳು ಮಾಡಿದ್ದೀನಿ. ಕರ್ನಾಟಕದಾದ್ಯಂತ ಬೀದಿ ನಾಟಕಗಳು ಮಾಡಿ ತಿರುಗಿದ್ದೀನಿ. ಜೊತೆಗೆ ನಾನು ಪರ್ಸ್ನಲ್ ಟ್ರೈನ್ ಕೂಡ ಮಾಡ್ತೀನಿ ಆರ್ಟಿಸ್ಟ್ಗಳಿಗೆ, ವರ್ಕ್ಶಾಪ್ ಮಾಡಿಸ್ತೀನಿ. ಮಕ್ಕಳಿಗೆ ನಾನು ಚಿಲ್ಡ್ರನ್ ಥಿಯೇಟ್ರಲ್ಲಿ ತುಂಬ ವರ್ಕ್ ಮಾಡಿದ್ದೀನಿ, ಮಕ್ಕಳ ನಾಟಕಗಳು ಮಾಡಿಸ್ತೀನಿ. ಸೊ ಹೀಗೆ ಇದು ತುಂಬ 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 ಪರಿಪೂರ್ಣವಾಗಿ ತಯಾರಿ ಮಾಡಿಕೊಂಡು ಸಿನಿಮಾಗೆ ಬಂದಿದ್ದೀನಿ. ಬಟ್ ಸಿನಿಮಾ ಹೊಸದೇ ನನಗೆ. ಸಿನಿಮಾ ಮೊದಲನೇ ಬಾರಿಗೆ ಮಾಡಿರೋದ್ರಿಂದ ಪ್ರತಿಯೊಂದು ಹೊಸದೇ. ಈ ಥರ ಇಂಟ್ರೊಡ್ಯೂಸಿಂಗ್ ಅನ್ನೋ ಒಂದು ಪದ ಕೇಳಿದಾಗಲೇ ಒಂದು ರೀತಿಯ ಪ್ರೌಡ್ ಅದು. ಯಾರಿಗೂ ಪ್ರತಿಯೊಬ್ಬರಿಗೂ ಮೊದಲನೇ ಸಿನಿಮಾ ಅದೊಂಥರ ವಿಶೇಷ. ಸೊ ನನಗೂ ಅದಕ್ಕೆ ತುಂಬ ವಿಶೇಷ. ನೋಡಬೇಕು ಆಡಿಯನ್ಸ್ನ. ಅದೇ ನೀವು ಹೇಳಿದ್ರಿ ಟ್ರೈಲರ್ ಬಂದಿದೆ, ಗ್ಲಿಂಪಸ್ ನೋಡಿದ್ದೀರಿ, <clears throat> ಜೊತೆಗೆ ಎರಡು ಅದ್ಭುತವಾಗಿರೋ ಹಾಡು ಕೊಟ್ಟಿದ್ದೀವಿ.
ಹೌದು.
ಎಲ್ಲರೂ ಆ ಮೂರನ್ನು ತುಂಬ ಚೆನ್ನಾಗಿ ನೋಡಿದ್ದಾರೆ, ಅಕ್ಸೆಪ್ಟ್ ಮಾಡಿದ್ದಾರೆ. ಸಿನಿಮಾನೂ ಅಷ್ಟೇ ರೇಂಜಲ್ಲಿ ಅದೇ ಫೋರ್ಸಲ್ಲಿ ಮಾಡಿದ್ದೀವಿ. ತುಂಬ ಅದ್ಭುತವಾಗಿದೆ ಸಿನಿಮಾ ಬಂದಿದೆ, ಜನ ಮೆಚ್ಕೋತಾರೆ ಅಂತ ಭಾವಿಸಿದ್ದೀನಿ ಮೇಡಮ್.
ಓಕೆ, ಹೀರೋ ಅಂತ ಬಂದಾಗ ಯಾರು ನಿಮ್ಮ ಸ್ಫೂರ್ತಿ? ಇಂಡಸ್ಟ್ರಿಯಲ್ಲಿ ಹೀರೋ ಯಾರನ್ನ ಇಷ್ಟಪಡ್ತೀರಾ ನೀವು ಅಂತ ಹೇಳಿ?
<laughs> ನಮ್ಮದು ಹೊಸಪೇಟೆ ಮೇಡಮ್, ಪುನೀತ್ ರಾಜ್ಕುಮಾರ್ ಹೊಸಪೇಟೆ ಭದ್ರಕೋಟೆ ಅಂತ ಕರಿತೀವಿ. ಇದ್ರ ಜೊತೆಗೆ ನಾನು ಬಳ್ಳಾರಿಲಿ ಬೆಳೆದಿರೋದ್ರಿಂದ ನಮಗೆ ಸ್ವಲ್ಪ ತೆಲುಗು ಇನ್ಫ್ಲುಯೆನ್ಸ್ ಇದೆ. ತೆಲುಗು ಸಿನಿಮಾಗಳು ನೋಡಿದ್ದೀನಿ. ನಾನು ಈ ಇಂಡಸ್ಟ್ರಿ ವೈಸ್ಗಳನ್ನ ನಾನು ಹೀರೋಗಳು ಮಾಡ್ಕೊಂಡಿದ್ದೀನಿ. ಈ ತೆಲುಗಲ್ಲಿ ಬಿಗಿನಿಂಗಿಂದ ಆಗ ನನ್ನ ಕಾಲೇಜ್ ಡೇಸಿಂದ ತೆಲುಗಲ್ಲಿ ನಮಗೆ ತೆಲುಗು ಇನ್ಫ್ಲುಯೆನ್ಸ್ ಇದರಿಂದ ಅಲ್ಲು ಅರ್ಜುನ್ ನನಗೆ ಮೇನ್ ಸ್ಟ್ರೀಮ್ ಆಗಿ ಏನೋ ನಾವು ಇನ್ಸ್ಪೈರ್ ಆಗಿರೋದು. ಅದ್ರ ಜೊತೆಗೆ ನಮಗೆ kannada ಒಂದು ಆ ಪ್ರೀತಿ, ಆ ಪ್ರಬುದ್ಧವಾದ ಒಂದು ಮನಸ್ಥಿತಿ ನಾವು ಕಂಡುಕೊಂಡಿದ್ದು ಅಪ್ಪು ಸರ್ ಅವರ ಸಿನಿಮಾಗಳ ಮೂಲಕ, ಅವ್ರ ಕೆಲಸಗಳ ಮೂಲಕ. ಅದೇ ಪ್ರತಿಯೊಂದು ಅವರಲ್ಲಿ ನಾವು ಕಾಣ್ತೀವಿ ಅಪ್ಪು ಸರ್. ಸೊ ಅದು ಆ ವ್ಯಕ್ತಿತ್ವ ನಮಗೆ ತುಂಬ ಇನ್ಸ್ಪೈರ್ ಮಾಡಿರೋದು ನನಗೆ. ನಾನು ಮೊನ್ನೆನೂ ಹಿಂಗೆ ಹೇಳ್ತಾ ಇದ್ದೆ, ನಾನು ಈ ಆಸೆ ಮುಂಚೆ ಇರಲಿಲ್ಲ ನನಗೆ. ಯಾವಾಗ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದೆ ಒಂದೊಂದು ಆಸೆ ಚಿಗುರುತ್ತೆ ನನಗೆ ಈ ಸಿನಿಮಾ ಶುರು ಮಾಡಿದಾಗಿಂದ, ಈ ಸ್ಕ್ರಿಪ್ಟ್ ಕೇಳಿದಾಗ. ಸೊ ಯಾವತ್ತೋ ಒಂದು ಫೈನ್ ಡೇ ಅಪ್ಪು ಸರ್ಗೆ ನಾನು ಅಪೋಸಿಟ್ ಆಗಿ ಲೀಡ್ ಆಗಲಿ ಅಥವಾ ಒಂದು ಒಳ್ಳೆ ವಿಲನ್ ಕ್ಯಾರೆಕ್ಟರ್ ಮಾಡಬೇಕಂತ ಆಸೆ ಇತ್ತು ನನಗೆ. ಬಟ್ ಅದು ನಮ್ಮ ಭಾಗ್ಯದಲ್ಲಿಲ್ಲ, ಅದು ನಾವು ದುರದೃಷ್ಟ ಅಂತ ಅನಿಸುತ್ತೆ. ಸೊ ನಾವು ಅಪ್ಪು ಸರ್ನ ಕಳ್ಕೊಬೇಕಾಗಿ ಬಂತು. ನೋಡೋಣ, ಮುಂದಿನ ದಿನಗಳಲ್ಲಿ ಶಿವಣ್ಣ ಸರ್ಗಾದರೂ ಅಥವಾ ಉತ್ಪ್ರೇಕ್ಷೆ ಇಲ್ಲ, ಬಟ್ ಆಸೆ ಇದೆ, ಆ ಥರ ಒಂದು ನೆಗೆಟಿವ್ ಅವರ ವಿರುದ್ಧವಾಗಿ ಮಾಡಬೇಕು ಅಂತ ಆಸೆ ಇದೆ.
ಅವ್ರ ಜೊತೆ ಅವ್ರ ಸಿನಿಮಾದಲ್ಲಿ ವಿಲನ್ ಪಾತ್ರ.
ಅವರ ಸಿನಿಮಾಗಳಲ್ಲಿ ಮಾಡಬೇಕು ಅಂತ ಆಸೆ ಇದೆ. ಆಮೇಲೆ ನಾನು ಹೀರೋ ಆಗೂ ಮಾಡಬೇಕು ಅಂತಲೂ ಬಂದವನಲ್ಲ. ನಿರ್ದೇಶಕರು ಒಂದು ನಾಟಕ ನೋಡಿ ನನ್ನ ಸಿನಿಮಾಗೆ ಹೀರೋ ಆಗಿ ಆಯ್ಕೆ ಮಾಡಿದ್ರು. ಸೊ ಅವರ ಮಾರ್ಗದರ್ಶನದಲ್ಲಿ ನಾನು ಹೀರೋ ಆಗಿ ಸಿನಿಮಾದಲ್ಲಿ ಮಾಡಿದ್ದೀನಿ. ಕಥೆನೇ ಈ ಸಿನಿಮಾಗೆ ಮೇನ್ ಹೀರೋ, ನಾವು ನಂತರದ ಹೀರೋಗಳು. ನಿಮಗೆ ಕತೆಗೆ ಆ ತಾಕತ್ತಿದೆ, ಆ ದಮ್ಮಿದೆ, ನಾವು ಅದಕ್ಕೊಂದಷ್ಟು ಎನರ್ಜಿ ತುಂಬಿ ಈ ಸಿನಿಮಾ ಮಾಡಿದ್ದೀವಿ. ಹಾಗಾಗಿ ನನಗೆ ಪುನೀತ್ ಸರ್ ತುಂಬ ಇನ್ಸ್ಪೈರ್ ಮಾಡಿದ್ದಾರೆ. ಆಮೇಲೆ ರಾಜ್ಕುಮಾರ್ ಸರ್ ಅಂತ ಸಿನಿಮಾಗಳು ನೋಡಿದ್ವಿ, ತುಂಬ ಸಿನಿಮಾಗಳು ಮಾಡಿದ್ವಿ. ನನಗೆ ಯಾವುದೇ ಸಿನಿಮಾಗಳು ನೋಡಿದಾಗಲ ನಾನು ಆ ಥರ ಆಗಬೇಕು. ಇವಾಗ ಕ್ರಿಕೆಟ್ ನೋಡ್ತಾ ಇದ್ದರೆ ನಾನು ಕ್ರಿಕೆಟ್ ಆಡಬೇಕು ಅನಿಸುತ್ತೆ ನನಗೆ. ವಾಲಿಬಾಲ್ ಆಡಿದ್ರೆ ವಾಲಿಬಾಲ್ ಅನ್ಸುತ್ತೆ. ಬೇಸಿಕಲಿ ನಾನು ಕ್ರಿಕೆಟು ತುಂಬ ಚೆನ್ನಾಗಿ ಮಾಡ್ತೀನಿ. ಆಮೇಲೆ ನಾನು ವಾಲಿಬಾಲ್ ಕೂಡ ಆಡ್ತೀನಿ. ನಾನು ಕಾಲೇಜ್ ಡೇಸಲ್ಲಿ ನಾನು ಸ್ಟೇಟ್ ಲೆವೆಲ್ಗೆಲ್ಲ ವಾಲಿಬಾಲ್ ಆಡಿದ್ದೀನಿ ನಾನು ಸ್ಪೋರ್ಟ್ಸಲ್ಲೆಲ್ಲ.
ಓಕೆ, ಹೇಗಿತ್ತು ಸರ್ 3 ವರ್ಷಗಳ, 2ರಿಂದ 3 ವರ್ಷ ಕಳೆದಿದೆ ನೀವು ಶೂಟಿಂಗ್ ಶುರು ಮಾಡಿ, ನಂಗೆ ಗೊತ್ತಿರೋ ಪ್ರಕಾರ.
ಹೌದು ಹೌದು ಹೌದು,
ಆ ಜರ್ನಿ ಬಗ್ಗೆ ಹೇಳಿ, ಎಲ್ಲೆಲ್ಲಿ ಶೂಟ್ ಮಾಡಿದ್ರಿ, ಆ ಕಳೆದ ಸಮಯಗಳು, ಒಳ್ಳೆ ಮೆಮೊರಿ ಇದ್ರೆ ಶೇರ್ ಮಾಡಿ ಈ ಸಂದರ್ಭದಲ್ಲಿ ಅಂತ ಹೇಳಿ.
ಖಂಡಿತ ಖಂಡಿತ. ಒಳ್ಳೆ ಮಾತು ಯೂಸ್ ಮಾಡಿದ್ರಿ ನೀವು. ಅಂದರೆ ಜರ್ನಿ ಇದೆಯಲ್ಲ, ಆ ಜರ್ನಿನೇ ತುಂಬ ವಿಶೇಷ ನಮಗೆ. ಮೊದಲನೇದಾಗಿ ನನಗೆ ಈ ನಾನು ತುಂಬ ವಿಶೇಷ ಕ್ಯಾರವಾನ್. ನಾನು ಕ್ಯಾರವಾನ್ ಆ ಥರದ್ದೆಲ್ಲ ನೋಡೂ ಇರಲಿಲ್ಲ. ಬೆಂಗ್ಳೂರಿಗೆ ಬಂದಿದ್ದು 2014 ನಾನು ಬೆಂಗ್ಳೂರಿಗೆ ಬಂದೆ. ಮೊದಲನೇ ಬಾರಿಗೆ ರಾಷ್ಟ್ರೀಯ ನಾಟಕ ಶಾಲೆಗೆ ಫಸ್ಟ್ ಬ್ಯಾಚಾಗಿ ಆಯ್ಕೆ ಕೂಡ ಆದೆ, NSD national school of ಡ್ರಾಮಾದ. ಅಲ್ಲಿ ನಾನು ಆ್ಯಕ್ಟಿಂಗ್ ಕೋರ್ಸ್ ಮುಗಿಸ್ಕೊಂಡೆ. ಅದಂದರೆ ಸಾಕಷ್ಟು ಒಂದು ಕಡಿಮೆ ಅಂದರೂ ಒಂದು 70 to 80 ನಾನು ಆಡಿಷನ್ ಅಟೆಂಡ್ ಮಾಡಿದ್ದೀನಿ. ಅದರಲ್ಲಿ ಸೆಲೆಕ್ಟ್ ಆಗಿ ಮಾಡಿದ್ದು ಕೆಲವೇ ಕೆಲವು ಸಿನಿಮಾಗಳನ್ನ, 2-3 ಸಿನಿಮಾ ಅಷ್ಟೇ. ಒಂದು ಸಿನಿಮಾ ಬಂದ್ಬಿಟ್ಟು ಫಸ್ಟ್ ಟೈಮ್ ನಾನು ಸ್ಕ್ರೀನ್ ಶೇರ್ ಮಾಡಿದ್ದು ನೀನಾಸಂ ಸತೀಶ್ ಸರ್ ಅವರ ಬ್ಯೂಟಿಫುಲ್ ಮನಸ್ಸುಗಳು ಸಿನಿಮಾದಲ್ಲಿ, ಜಯತೀರ್ಥ ಅವ್ರ ನಿರ್ದೇಶನದಲ್ಲಿ. ಅದಾದಮೇಲೆ ಮುತ್ನಾಳ್ ಪ್ಯಾಲೇಸ್ ಅಂತ ಮಕ್ಕಳ ಸಿನಿಮಾ ಮಾಡಿದೆ, ಅದರಲ್ಲಿ ನೆಗೆಟಿವ್ ಲೀಡ್ ಮಾಡಿದ್ದೀನಿ. ಅದು ಸಿನಿಮಾ ರಿಲೀಸ್ ಆಗಬೇಕು. ಪಿರಂಗಿಪುರ ಅಂತ ಒಂದು ದೊಡ್ಡ ಸಿನಿಮಾ ಸೆಟ್ಟೇ ಇರುತ್ತೆ ಸಂಚಾರಿ ವಿಜಯ್ ಸರ್ಗೆ. ಅದೇನಾದರೂ ರಿಲೀಸ್ ಆಗಿದ್ದರೆ ಕನ್ನಡದ ಫಸ್ಟ್ ಪ್ಯಾನ್ ಇಂಡಿಯಾ ಸಿನಿಮಾ ಆಗ್ತಾಯಿತ್ತು ಅದು. ಬಟ್ ಅದು ಕಾರಣಾಂತರಗಳಿಂದ ಸಿನಿಮಾ ರಿಲೀಸ್ ಆಗಲಿಲ್ಲ. ಮತ್ತು ಸಂಚಾರಿ ವಿಜಯ್ ಸರ್ನ ನಾವು ಕಳ್ಕೊಬೇಕಾಗಿ ಬಂತು.
ಇಷ್ಟರ ನಡುವೆ ಇದ್ದಾಗ ಒಂದು ಸಿನಿಮಾ ಸಿಕ್ತು ನನಗೆ, ಹೀರೋ ಆಗಿ ಸಿನಿಮಾ ಸಿಕ್ತು. ಒಂದು ದೊಡ್ಡ ತಾರಾ ಬಳಗ ಇರ್ತಕ್ಕಂಥ ಶರತ್ ಲೋಹಿತಾಶ್ವ ಅವರು ಆಗಿರ್ಬೋದು, ಮಠ ಕೊಪ್ಪಳ ಸರ್ ಆಗಿರ್ಬೋದು, ಅಶ್ವಥ್ ನೀನಾಸಂ ಆಗಿರೋ ಅಶ್ವಥ್ ನೀನಾಸಂ ನನಗೆ ಮುಂಗಾರು ಮಳೆ ಸಿನಿಮಾದಲ್ಲಿ ತುಂಬ ಆ ಪಾತ್ರ ಕಾಡಿತ್ತು ನನಗೆ, ಅವರು ನೆಗೆಟಿವ್ ರೋಲ್ ಮಾಡಿದ್ದು. ಸೊ ಕೆಲವೊಂದು ಸೀನ್ಗಳಲ್ಲಿ ತುಂಬ ಚೆನ್ನಾಗಿ ಮಾಡಿದಾಗ ಆ ಸೀನು ಅವ್ರು ಮಾಡಿದ ಪರ್ಫಾರ್ಮೆನ್ಸ್ ನಮಗೆ ಇನ್ಸ್ಪೈರ್ ಮಾಡಿಬಿಡುತ್ತೆ. ಸೊ ಅವಾಗೆಲ್ಲ ಆ ಥರ ಮಾಡಬೇಕು ಅನ್ನೋ ಉತ್ಸಾಹ ನನ್ನಲ್ಲಿ ಆಗ್ತಾ ಇದ್ದಿದ್ದು. ಸಿನಿಮಾ ಅಂತ ಬಂದಾಗ ನಾವು ನಾನು ಫಸ್ಟು ಒಂದು 15 ಡೇಸ್ ಫಸ್ಟ್ ಶೆಡ್ಯೂಲ್ ಮಾಡಿದ್ದು ಚಳ್ಳಕೆರೆಯಲ್ಲಿ. ಅಲ್ಲಿ ಚಳ್ಳಕೆರೆ ಶಾಸಕರಾಗಿರ್ತಾರೆ ಟಿ ರಘುಮೂರ್ತಿ ಸರ್ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅಲ್ಲಿರೋಕ್ಕೆ ವ್ಯವಸ್ಥೆ, ಊಟ ಗೀಟ ವ್ಯವಸ್ಥೆ ಮಾಡಿ, ಆಮೇಲೆ ಏನಾದರೂ ಜೂನಿಯರ್ ಥರ ಅಲ್ಲಿ ನಾವು ಇಲ್ಲಿಂದ ಜೂನಿಯರ್ ತಗೊಂಡಿಲ್ಲ, ಅಲ್ಲಿರೋರ್ನೇ ನಾವು ಜೂನಿಯರ್ ಥರ ಎಲ್ಲ ಯೂಸ್ ಮಾಡಿದ್ದೀವಿ ಅಲ್ಲಿ ಸಿನಿಮಾದಲ್ಲಿ. ಹಾಗಾಗಿ ಅಲ್ಲೇ ನಮಗೆ ಫಸ್ಟ್ ವಿಶೇಷ ನಾವು ಅವರಿಗೆ ಯಾವಾಗಲೂ thanks ಹೇಳ್ತೀನಿ ನಾನು, ಟಿ ರಘುಮೂರ್ತಿ ಸರ್ ಶಾಸಕರು ಚಳ್ಳಕೆರೆ ಅವ್ರಿಗೆ. ಅಲ್ಲಿ ಆ ಊರಿನ ಜನ ಅವರು ಸರ್ ಹೇಳಿದ್ರು ಅನ್ನೋ ಕಾರಣಕ್ಕೆ ಅವರು ಒಂಥರ ಫ್ಯಾಮಿಲಿ ಅವ್ರ ಥರ ನಮ್ಗೆ ಎಲ್ಲಿ ಹೋದ್ರೂ ಬನ್ನಿ ಸರ್ ಬನ್ನಿ ಸರ್ ಕರ್ಕೊಂಡು ಊಟಕ್ಕೆಲ್ಲ ಕರ್ಕೊಂಡು ಹೋಗ್ತೀವಿ, ಮನೆಗೆಲ್ಲ ಬರ್ತೀವಿ ಅಂತ. ಅಂದರೆ ಅದೊಂದು ನಾವು ಫ್ಯಾಮಿಲಿ ಕ್ರಿಯೇಟ್ ಆಗೋಯ್ತು ನಮಗೆ ಸಿನಿಮಾದಲ್ಲಿ. ಆಮೇಲೆ ನಾವೆಲ್ಲ ಒಟ್ಟಿಗೆ ದಿನ ದಿನ ಶೂಟ್ ಮಾಡುವಾಗಲ ನನಗೂ ಹೀರೋಯಿನ್ನು ಪರಿಚಯ ಇರಲಿಲ್ಲ. ಹಂಗೆ ನೋಡೋಂಗಿದ್ರೆ ಈ ಸಿನಿಮಾಗೆ ನಾನೇ ಲಾಸ್ಟ್ ಕಾಸ್ಟಿಂಗ್ ಅನಿಸುತ್ತೆ, ಹೀರೋನೇ ಲಾಸ್ಟ್ ಕಾಸ್ಟಿಂಗ್ ಈ ಸಿನಿಮಾಗೆ. ಅದು ಹಾಗಾಗಿ ಅವರೆಲ್ಲ ಮುಂಚೆನೇ ಪರಿಚಯ ಆಗಿದ್ದರು. ನಾನು ಬರ್ತಾ ಬರ್ತಾ ಇವ್ರ ಜೊತೆಗೆ ಬಾಂಡಿಂಗ್ ಬೆಳ್ಕೊಂಡು ತದನಂತರ ನಾವು ಬೆಂಗಳೂರಿಗೆ ಶಿಫ್ಟ್ ಆದ್ವಿ, ಲೊಕೇಶನ್ ಶಿಫ್ಟ್ ಆದ್ವಿ. ಕಂಠೀರವದಲ್ಲಿ ಮಾಡಿದ್ವಿ, ಆಮೇಲೆ ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ವಿ, ಕೋಲಾರದಲ್ಲಿ ಮಾಡಿದ್ವಿ, ಕೊರಟಗೆರೆ ತುಮಕೂರಲ್ಲಿ ಮಾಡಿದ್ವಿ, ನೆಲಮಂಗ್ಲ ಚಿಕ್ಕಮಾರನಹಳ್ಳಿ ಅಂತ ಒಂದು ಊರಲ್ಲಿ ಮಾಡಿದ್ವಿ, ಆಮೇಲೆ ಅಯ್ಯಂಗಾರ್ ಸ್ಟುಡಿಯೋ ಮಾಡಿದ್ವಿ, ಬಸವನಗುಡಿಲಿ ಒಂದು ಸೀರಿಯಲ್ ಮನೆ ಇದೆ ನ್ಯಾಷನಲ್ ಸ್ಕೂಲ್ ಹತ್ರ, ಅಲ್ಲೊಂದು ಆ ಸ್ಕೂಲ್ ಹತ್ರ ಒಂದು ಮಾಡಿದ್ವಿ. ಆಮೇಲೆ ಮಠ ಸರ್ ಮತ್ತು ಶರತ್ ಲೋಹಿತಾಶ್ವ ಸರ್ ಮತ್ತು ಅಶ್ವಥ್ ನೀನಾಸಂ ಅವ್ರ ಸರ್ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡ್ಬೇಕಾದ್ರೆ ಅಂದರೆ ನನ್ನಲ್ಲಿ ಆ ಡಿಫ್ರೆನ್ಸ್ ಕಾಣ್ತಾ ಇತ್ತು. ಅಂದರೆ ಅವರ ಆ ಎಕ್ಸ್ಪೀರಿಯನ್ಸ್ಡ್ ವರ್ಕಲ್ಲಿ ಇವನ್ ನಾನು ರಂಗಭೂಮಿ ಹಿನ್ನೆಲೆಯಿಂದ ಬಂದಿರ್ತಕ್ಕಂಥ ನಾನು ಡೈಲಾಗ್ನ ತುಂಬ ಪ್ರೊಜೆಕ್ಷನಲ್ಲಿ ಜೋರಾಗಿ ಹೇಳ್ತಾ ಇದ್ದೆ. ಬಟ್ ಶರತ್ ಸರ್ ಆಗಿರಲಿ, ಅಶ್ವಥ್ ಸರ್ ಆಗಿರಲಿ, ಅವರು ಏನಪ್ಪ ಹಾಂ ಡೈಲಾಗು ಅಂದರೆ ಅವರು ಡಬ್ಬಿಂಗಲ್ಲಿ ಮಾಡ್ತಾರೆ ಅಂದ್ರೆ ಅವ್ರ ಧೈರ್ಯ ಅದು. ನಮಗೆ ನಾವಿನ್ನೂ ಆ ಹಂತಕ್ಕೆ ತಲುಪಿಲ್ಲ ಅಥವಾ ಆ ಐಡಿಯಾ ಇನ್ನೂ ನಮಗೆ ಬಂದಿರಲಿಲ್ಲ. ಸೊ ಹಂಗಾಗಿ ಸೊ ಈ ಥರದ್ದೆಲ್ಲ ಕಲಿಯೋದಿದೆ. ಅವರು ಫ್ರೇಮ್ ವೈಸ್ ಆ್ಯಕ್ಟ್ ಮಾಡ್ತಾರೆ. ಈಗ ನಿಮಗೆ 48 ಫ್ರೇಮ್ ಇದ್ದರೆ ಅದಕ್ಕೆ ಯಾವ ಥರ ಆ್ಯಕ್ಟ್ ಮಾಡಬೇಕು, ನಿಮಗೆ ಎಕ್ಸ್ಟ್ರೀಮ್ ಕ್ಲೋಸ್ ಇದ್ದರೆ ಎಲ್ಲಿ ಆ್ಯಕ್ಟ್ ಮಾಡಬೇಕು, ಯಾವ ಪಾರ್ಟಲ್ಲಿ ಆ್ಯಕ್ಟ್ ಮಾಡಬೇಕು ಅನ್ನೋದು ಇನ್ಡೀಟಾಗಿ ಕೆಲಸ ಮಾಡ್ತಾರೆ. ಸೊ ನಾನು ಅದನ್ನೆಲ್ಲ ಅವರಿಂದ ಕಲ್ತಿದ್ದು.
ಸಿನಿಮಾ ಈಗ ಈ ಥರದ್ದು ಸಿನಿಮಾಗಳು ತುಂಬಾ ಬಂದಿದೆ. ಭೂ ಸುಧಾರಣೆ ಆಗಿರ್ಬೋದು, ಹೋರಾಟದ ಸಿನಿಮಾ ಆಗಿರ್ಬೋದು, ಇಂಥವೆಲ್ಲವೂ ಕೂಡ ತುಂಬಾ ಬಂದಿದೆ. ತೀರಾ ನಿಮ್ಮ ಪ್ರಕಾರ ಇದು ಆ ಎಲ್ಲ ಸಿನಿಮಾಗಳಿಂದ ಹೇಗೆ ಭಿನ್ನ ಅಂಡ್ ನಾವು ಈ ಸಿನಿಮಾನ ಯಾಕೆ ನೋಡ್ಬೇಕು ನಿಮ್ಮ ಕಡೆಯಿಂದ ಹೇಳೋದಾದ್ರೆ?
ಈಗಾಗಲೇ ಈ ಪ್ರಶ್ನೆಗಳು ಸುಮಾರು ಸತಿ ಬಂದಿದೆ ನನಗೆ, ಅಂದರೆ ಯಾಕೆ ನೋಡಬೇಕು ಮತ್ತು ಯಾಕೆ ಭಿನ್ನ ಅಂತ. ಈಗ ಕಾಟೇರ ಸಿನಿಮಾ ಬಂತು, ಕಾಟೇರನ್ನು ಉಳುವನೆ ಭೂವೊಡೆ ಅನ್ನೋ ಕಾಯ್ದೆ ಅಡಿಯಲ್ಲಿ ಬಂತು. ಅದು ಕೂಡ ತುಂಬ ಅದ್ಭುತವಾದ ಬ್ಲಾಕ್ ಬಸ್ಟರ್ ಹಿಟ್ಟು ಕೂಡ ಆಯಿತು. ಯಾಕೆ ಅಂದರೆ ಕಂಟೆಂಟ್ ಸಿನಿಮಾ ಅನ್ನೋ ಕಾರಣಕ್ಕೆ. ನಮ್ಮದು ಯಾಕೆ ಸ್ವಲ್ಪ ಭಿನ್ನ ಅಂದರೆ ನಾವು ಇನ್ ಡೆಪ್ತ್ ಹೋಗಿದ್ದೀವಿ ಲಾನ. ನಮ್ಮಲ್ಲಿ ಕೋರ್ಟ್ ಡ್ರಾಮಾ ಇದೆ. ನಾನು ಏನೋ ಪ್ರೊಟಗನಿಸ್ಟ್ ಆಗಿ ನಾನು ಸಿನಿಮಾದಲ್ಲಿ ಲಾಯರ್ ಆಗಿ ಮಾಡಿದ್ದೀನಿ. ಸೊ ಹೇಗೆ ಒಂದು ಕಾನೂನನ್ನು, ಒಂದು ಅನ್ಯಾಯನ ಲೀಗಲಾತ್ಮಕವಾಗಿ ಅವನು ಜನರಿಗೆ ತಲುಪಿಸ್ತಾನೆ ಅಂತ. ಅದ್ರ ಜೊತೆಗೆ ಕಮರ್ಷಿಯಲ್ ಟಚ್ ಕೊಟ್ಟಿದ್ದೀವಿ, ಅದ್ಭುತವಾಗಿರೋ ಒಂದು 4 ಫೈಟ್ ಕೊಟ್ಟಿದ್ದೀವಿ. ಥ್ರಿಲ್ಲರ್ ಮಂಜು ಅವರು ಸ್ಟಂಟ್ ಮಾಡಿದ್ದಾರೆ, ಅವರು ಸಾವಿರಾರು ಸಿನಿಮಾಗಳು ಮಾಡಿರ್ತಕ್ಕಂಥವ್ರು. ಆಮೇಲೆ ಕಾಂತಾರ, KGF first ಮಾಡಿರ್ತಕ್ಕಂಥ ವಿಕ್ರಮ್ ಅವ್ರು ಸರ್ ಕೂಡ ನಮ್ಮ ಸಿನಿಮಾಗೆ ಒಂದು ಫೈಟ್ನ ಸ್ಟಂಟ್ ಮಾಡಿದ್ದಾರೆ. ಆಮೇಲೆ ಕಾಟೇರಾಗೆ ಸೌಂಡ್ ಡಿಸೈನ್ ಮಾಡಿರ್ತಕ್ಕಂಥ ಪ್ರದೀಪ್ ಅವರು ಕೂಡ ನಮ್ಮ ಸಿನಿಮಾಗೆ ಸೌಂಡ್ ಡಿಸೈನ್ ಮಾಡಿದ್ದಾರೆ. ಆಮೇಲೆ ಎಡಿಟ್ರ್ ಅಂತ ಬಂದಾಗ NM ವಿಶ್ವ ಅಂತ ನಮ್ಮ ಸಿನಿಮಾದ ಎರಡನೇ ಡೈರೆಕ್ಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಒಂದು 50% ನಮ್ಮ ಸಿನಿಮಾದೊದ್ದಕ್ಕೆ ಅವ್ರು ಜರ್ನಿ ಮಾಡಿದ್ದಾರೆ. ಶೂಟಿಂಗ್ ಸ್ಪಾಟಲ್ಲೇ ಅಲ್ಲೇ ಇದ್ದು ಕೆಲವೊಂದೆಲ್ಲ ಸರ್ ಇದೊಂದು ಶಾಟ್ ತೊಗೊಳ್ಳಿ, ಇದಕ್ಕೊಂದು ಆ್ಯಡ್ ಆಗುತ್ತೆ. ಅದೇ ನಾನು ನಮ್ಮ ಡೈರೆಕ್ಟ್ರ್ ಅದನ್ನು ಒಪ್ಕೋತಾರೆ, ನಮ್ಮ ಸಿನಿಮಾದ ಎರಡನೇ ನಿರ್ದೇಶಕರು ಅಥವಾ ಸೆಕೆಂಡ್ ಡೈರೆಕ್ಟ್ರು ಅಥವಾ ಅಸಿಸ್ಟೆಂಟ್ ಡೈರೆಕ್ಟ್ರು what ever ಆ ಥರ. ಅವರು ಮಾಣಿಕ್ಯ ಮಾಡಿರ್ತಕ್ಕಂಥವ್ರು, ಕೆಂಪೇಗೌಡ ಮಾಡಿರ್ತಕ್ಕಂಥವ್ರು. ಈಗ ಒಂದಷ್ಟು ಸಾಕಷ್ಟು ಸಿನಿಮಾಗಳು ಬಂದಿದೆ. ಇಂಥ ಒಂದು ಎಕ್ಸ್ಪೀರಿಯನ್ಸ್ಡ್ ಟೆಕ್ನಿಷಿಯನ್ಸ್. ಆಮೇಲೆ ಪೂರ್ಣಚಂದ್ರ ತೇಜಸ್ವಿ ಅವರ ಮ್ಯೂಸಿಕ್ಕು ಅದ್ಭುತವಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಎರಡು ಸಾಂಗ್ ಈಗಾಗಲೇ ರಿಲೀಸ್ ಆಗಿದೆ, ಇನ್ನೊಂದು ಸಾಂಗ್ ಸಿನಿಮಾ ಆದಮೇಲೆ ರಿಲೀಸ್ ಆಗುತ್ತೆ. 3 ಸಾಂಗು 3 ಥರ ಜಾನರ್ ಇದೆ. ಒಂದು ಲವ್ ಸಾಂಗ್ ಕೊಟ್ಟಿದ್ದಾರೆ, ತುಂಬ ಇಷ್ಟ ಆಗಿದೆ ಜನಕ್ಕೆ. ಇನ್ನೊಂದು ಒಳ್ಳೆ ಹೋರಾಟದ ಸಾಂಗ್ ಕೊಟ್ಟಿದ್ದಾರೆ. ಇನ್ನೊಂದು ಡೆತ್ ಸಾಂಗ್ ಇದೆ, ಅದು ನಿಮಗೆ ಥಿಯೇಟ್ರಲ್ಲಿ ನೋಡ್ತಾ ಇದ್ದರೆ ನಿಮಗೆ ಮನಸ್ಸು ತುಂಬ ಘಾಸಿ ಆಗುತ್ತೆ, ಭಾರ ಅನಿಸ್ಬಿಡುತ್ತೆ, ಸೈಲೆಂಟ್ ಆಗಿಬಿಡುತ್ತೆ. ಅಂಥ ಅದ್ಭುತವಾಗಿರುವಂಥ ಏನೋ ಸಾಂಗ್ನ ಮ್ಯೂಸಿಕಲ್ ಕೊಟ್ಟಿದ್ದಾರೆ. ಕವಿರಾಜ್ ಸಾಂಗ್ ಅದ್ಭುತವಾಗಿರುವಂಥ ಕವಿರಾಜ್ ಸಾಂಗ್ ಹಾಡಿದ್ದಾರೆ. ಆಮೇಲೆ ಸಾರಿ ಬರೆದಿದ್ದಾರೆ, ಅದಕ್ಕೆ ಬರ್ದಿರೋ ಸಾಹಿತ್ಯಕ್ಕೆ ನವೀನ್ ಸಜ್ಜು ಸಾಂಗ್ ಒಂದು ಒಳ್ಳೆ ಹಾಡಾಡಿದ್ದಾರೆ. ಅದ್ರ ಜೊತೆಗೆ ವಿಜಯ್ ಪ್ರಕಾಶ್ ಸರ್ ಒಂದು ಒಳ್ಳೆ ಹಾಡಾಡಿದ್ದಾರೆ. ನಾವು ಸಾಕ್ಷಿ ಕಲ್ಲೂರು ಅಂತ ಹೊಸ ಸಿಂಗರ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ಸೊ ಇಷ್ಟೆಲ್ಲ ಇದೆ. ಇದ್ರ ಜೊತೆಗೆ ಕಂಟೆಂಟ್ ನಾವು ಮೇನ್ ಸ್ಟ್ರೀಮ್ ಅಂತ ನೋಡಿದ್ರೆ ನಮ್ಮ ಕಂಟೆಂಟು ನಾವು ಉಳುವವನ್ನೇ ಭೂ ಒಡೆಯ ಅನ್ನೋ ಕಾಯ್ದೆ ಯಾಕೆ ಫಾರ್ಮ್ ಆಯಿತು, ಅದು ಎಷ್ಟು ಮಟ್ಟಿಗೆ ಇಂಪ್ಲಿಮೆಂಟ್ ಆಯಿತು ಅಥವಾ ಅದರ ಡಿಮೆರಿಟ್ಸ್ ಏನು, ಅದ್ರ ಜೊತೆಗೆ ಆ ಟೈಮಲ್ಲಿ ಆಗಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳನ್ನ ಇನ್ಡೆಪ್ತಾಗಿ ವಿತ್ ಲಾ ತುಂಬ ಡೀಪಾಗಿ ಆ ಆ್ಯಕ್ಟ್ ಏನು ಮಾಡುತ್ತೆ ಏನು ಹೇಳುತ್ತೆ ಅಂತ ಹೇಳಿದ್ದೀವಿ ಮೇಡಮ್. ಅದು ಕಮರ್ಷಿಯಲ್, ನಾನು ಹೇಳಿದೆ ಕಮರ್ಷಿಯಲ್ ಟಚ್ ಕೊಟ್ಟಿದ್ದೀವಿ, ಎಲ್ಲೂ ಬೋರ್ ಆಗಲ್ಲ ನಿಮಗೆ. 210 ಮಿನಿಟ್ಸಲ್ಲಿ ಸಾಕಷ್ಟು ವಿಷಯಗಳನ್ನ ನಮ್ಮ ಸಿನಿಮಾ ಎಜುಕೇಟ್ ಮಾಡುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಅದ್ಭುತವಾಗಿರೋ ಸಿನಿಮಾ, ಎಲ್ಲೂ ಬೋರ್ ಆಗಲ್ಲ.
ಸೂಪರ್ ಸರ್, ಜಾಸ್ತಿ ಪ್ರಶ್ನೆಗಳೇ ಕೇಳೋದು ಬೇಡ ನಿಮಗೆ, ಎಲ್ಲ ಡೀಟೇಲ್ ಆಗಿ ನೀವೇ ಹೇಳ್ಬಿಡಿದ್ರೆ. ಫೈನಲಿ ಥಿಯೇಟ್ರಿಗೆ ಬಂದು ಜನ ನೋಡುವಂಥ ಸಿನಿಮಾ ಥಿಯೇಟ್ರ್ನಲ್ಲೇ ನೋಡ್ಬಿಟ್ಟು ಒಂದು ಅದ್ಭುತವಾದ ಕನ್ನಡ ಸಿನಿಮಾನ ಗೆಲ್ಲಿಸಬೇಕು ಅನ್ನೋದು ನಮ್ಮ ಆಸೆ ಕೂಡ ಹೌದು.
Thank you, thank you.
ಅಭಿಮಾನಿಗಳಿಗೆ ಬನ್ನಿ, ಸಿನಿಮಾ ಅಭಿಮಾನಿಗಳು ಬನ್ನಿ, ಇದನ್ನು ಥಿಯೇಟ್ರಲ್ಲೇ ನೋಡಿ ಅಂತ ನಿಮ್ಮ ಕಡೆಯಿಂದ ರಿಕ್ವೆಸ್ಟ್ ಮಾಡಿ.
ಎಲ್ರಿಗೂ ನಮಸ್ಕಾರ.
ಡಿಸೆಂಬರ್ 6ನೇ ತಾರೀಕು ಧೀರ ಭಗತ್ ರಾಯ್ ಅನ್ನೋ ಚಲನಚಿತ್ರ ರಿಲೀಸ್ ಆಗ್ತಾ ಇದೆ. ನಾನು ಮೊದಲನೇ ಬಾರಿಗೆ ಹೀರೋ ಆಗಿ ಮಾಡಿರ್ತಕ್ಕಂಥ ಸಿನಿಮಾ. ಒಂದು ಒಳ್ಳೆ ಕಂಟೆಂಟನ್ನು ನಾವು ಸಿನಿಮಾ ಮೂಲಕ ಹೇಳಕ್ಕೆ ಬರ್ತಿದ್ದೀವಿ. ನಾನು ಕೇಳಿದ್ದೀನಿ, ಸಾಕಷ್ಟು ಜನ ಕೇಳಿದರೆ ಕನ್ನಡದಲ್ಲಿ ಈ ಥರ ಕಂಟೆಂಟ್ ಸಿನಿಮಾಗಳು ಬರಲ್ಲ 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 ಅಂತಂದರೆ ತಮಿಳು, ತೆಲುಗು, ಮಲಯಾಳಂಗಳಲ್ಲಿ ಈ ಥರದಲ್ಲಿ ಕಂಟೆಂಟ್ ಸಿನಿಮಾಗಳು ಬರ್ತಾ ಇದೆ, ನಮ್ಮಲ್ಲಿ ಯಾಕೆ ಮಾಡಲ್ಲ ಅಂತಂದ್ರೆ ನಾವು ಖಂಡಿತ ಒಂದು ಅದ್ಭುತವಾಗಿರೋ ಆ ಥರದ ಅದಕ್ಕೂ ಸೆಡ್ಡೊಡೆಯುವಂಥ ಒಂದು ಅದ್ಭುತವಾದ ಕಂಟೆಂಟ್ ಸಿನಿಮಾ ಮಾಡಿದ್ದೀವಿ. ಡಿಸೆಂಬರ್ 6ನೇ ತಾರೀಕು ದಯವಿಟ್ಟು ಸಿನಿಮಾ ನೋಡಿ, ಕನ್ನಡಿಗರನ್ನು ಗೆಲ್ಲಿಸಿ, ಕನ್ನಡನ ಉಳಿಸಿ. Thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.